ನಾನು ಈ ಸಮಾರಂಭದಲ್ಲಿ ಕೇಳಲಿಕ್ಕೆ ಬಂದವನು, ಅರಿತುಕೊಳ್ಳಿಕ್ಕೆ ಬಂದಿರೋನು. ಮಾತಾಡಬೇಕು ಅಂತ ಹೇಳಿದಾಗ ಒಂದ್ ಕ್ಷಣ ಟೆನ್ಷನ್ ಆಯ್ತು ನನಗೆ. ಅಕ್ಷರಶಃ ವಚನ ಸಾಹಿತ್ಯ ಎಲ್ಲಿ ಉಳೀತು, ಯಾಕೆ ಉಳೀತು ಅನ್ನೋದಕ್ಕೆ ನನ್ನ ಈ ಭಯ ಒಂದ್ ಸಾಕ್ಷಿ ಅಂತ ಭಾವಿಸ್ತೇನೆ. ಇದು ಸರಳ ಇಲ್ಲ. ಬಹಳ ಬುದ್ಧಿವಂತರು, ಅನುಭಾವಿಗಳು, ತಿಳಿದವರಿಗೆ ಅನ್ನೋ ರೀತಿಯೊಳಗೆ ನಾವು ಇಟ್ಬಿಟ್ಟಿವಿ ವಚನ ಸಾಹಿತ್ಯವನ್ನು. ಅದರ ಪರಿಣಾಮವಾಗಿ ವಚನ ಸಾಹಿತ್ಯ ಎಲ್ಲಿ ತಲುಪಬೇಕಾಗಿದೆ ಅಲ್ಲಿ ತಲುಪಿಲ್ಲ. ಬಸವರಾಜ್ ಯಲಗಾರ್ ಅವರು ವಿದ್ಯಾರ್ಥಿ ದಶೆಯಲ್ಲಿ ಅವರ ಸ್ನೇಹಿತರಿಗೆ ಯಲಗಾರ್ ಬಸು, ಇಲಾಖೆಗೆ ಬಂದ ನಂತರ ಬಸವರಾಜ್ ಯಲಗಾರ್ ಎಸ್ ಪಿ ಸಾಹೇಬ್ರು, ಈಗ ಯಲಗಾರ್ ಬಸಣ್ಣ ಅಂತ ಆದ್ರು ಈ ಪುಸ್ತಕದ ಮೂಲಕ, ಅವರ ಈ ವ್ಯಕ್ತಿತ್ವದ ಮೂಲಕ ಅಂತ ನಾನು ಭಾವಿಸ್ತೇನೆ. ಒಬ್ಬ ವ್ಯಕ್ತಿಯ ಬೆಳವಣಿಗೆ, ಬದಲಾವಣೆಗಳು. ನಾನು ಅವ್ರ ಮನೆಯೊಳಗೊಂದು ಸಾವಾದಾಗ ಅವ್ರ ಊರಿಗೆ ಹೋಗಿದ್ದರು ಮಾತಾಡ್ಸೋ ಸಲುವಾಗಿ. ಸಾಂದರ್ಭಿಕವಾಗಿ ವಿಷಯ ಬಂತು. ನಿಜವಾಗ್ಲೂ ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ತೋರಿಸಿದ್ದು, ಮಾಂತೇಶ್ ಅವರದ್ದು, ಅದು ಪತ್ರಿಕೆಯೊಳಗೆ ಬಂದಿತ್ತು. ನಾನು ಬಹಳ ಈ ತರದ ಸಂಗತಿಗಳಲ್ಲಿ ಆಳಕ್ಕಿಳಿಯಲ್ಲ. ಆದ್ರೆ ಅವ್ರು ಹೇಳಿದ ತಕ್ಷಣ ಅವ್ರ ಮನೆಗೆ ಮಾತಾಡ್ಸಕ್ ಹೋಗಿದ್ ವಿಷಯ ಪಕ್ಕಕ್ಕಿಟ್ಟವಿ, ಇದನ್ನ ಮಾತಾಡಕ್ ಶುರು ಮಾಡಿದ್ವಿ. ಎಂ ಬಿ ಪಾಟೀಲ್ ಸಾಹೇಬ್ರು, ಏನಾಗಿದೆ, ಅಣ್ಣ ಬಸವಣ್ಣನ್ನ ನಾವು ಅನುಭವದ ಹಿನ್ನೆಲೆಯಲ್ಲಿ, ಆಧ್ಯಾತ್ಮದ ಹಿನ್ನೆಲೆಯಲ್ಲಿ ಹೆಚ್ಚು ಪ್ರಸ್ತುತಪಡಿಸಿದ್ವಿ. ಈ ವಚನಗಳನ್ನ ಶೈಕ್ಷಣಿಕ ರೂಪದಲ್ಲಿ ಎಷ್ಟು ಪ್ರಸ್ತುತಪಡಿಸಿದೀವಿ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ ನನ್ನ ಎದುರಿಗೆ ಬಂತು. ಯಾಕಿದ್ರಾಗ ಇನ್ವಾಲ್ವ್ ಆಗ್ಬೇಕಾಗಿ ಬಂತು, ಆಸಕ್ತಿ ಬಂತು ಅನ್ನೋದಕ್ಕೆ ಇದು ಕಾರಣ. ರಗಮವ್ರೆ, ನನಗೆ ಒಂದ್ಸಲ ಸಿದ್ದೇಶ್ವರ ಶ್ರೀಗಳು ಕರ್ಸ್ಕೊಂಡ್ರು, ರಾಷ್ಟ್ರೀಯ ಶಿಕ್ಷಣ ನೀತಿಯ ಟಾಸ್ಕ್ ಫೋರ್ಸ್ ಅಲ್ಲಿ ಇದೆಯಂತಲ್ಲ, ಬಾ ಒಂದ್ಸಲ ಮಾತಾಡೋಣ ಅಂತೇಳಿ ಒಂದಷ್ಟು ಆ ವಿಷಯ ಚರ್ಚೆ ಮಾಡೋದು ಸಿದ್ದೇಶ್ವರ ಶ್ರೀಗಳು. ನೋಡಿ, ನನಗೆ ಅರ್ಥ ಆಗಿಲ್ಲ. ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ನಾವೇ ಶಾಣ್ಯರು ಅನ್ನುವಂಥ ಭಾವನೆ ಇರ್ತದೆ. ಸಿದ್ದೇಶ್ವರ ಶ್ರೀಗಳು ಕರೆದು ಶಿಕ್ಷಣ ನೀತಿಯಲ್ಲಿ ಬದಲಾವಣೆ ಅಂದ್ರೆ ಏನ್ ಮಾಡ್ತಿದ್ರಿ ಹೇಳಿ ನನಗೆ ಅಂತ ಹೇಳಿದ್ರು. ಏನ್ ಯೋಚನೆ ಮಾಡ್ತಿದ್ರು ಸರ್ಕಾರದೊಳಗೆ? ನಾನು ಪರದಾಡ್ದೆ, ಅಕ್ಷರಶಃ ಪರದಾಡದೆ. ಸಿದ್ದೇಶ್ವರ ಶ್ರೀಗಳ ಎದುರಿಗೆ ನಿಲ್ಲುವುದೇ ಕಷ್ಟ, ಮತ್ತೆ ಅವ್ರು ಏನೋ ಪ್ರಶ್ನೆ ಮಾಡಿದಾಗ ಉತ್ತರ ಕೊಡೋದು ಅಂತ ಹೇಳಿದ್ರೆ ಅದು ಸುಲಭದ ಸಂಗತಿ ಅಲ್ಲ. ಅದ್ರ ಪರದಾಡಿ ಹೇಳಿದೆ, ಅದು ಇದು ಅದು ಇದು ಏನೇನೋ ಹೇಳಿದೆ. ಅವ್ರು ಕನ್ವಿನ್ಸ್ ಆಗಲಿಲ್ಲ ಎಂ ಬಿ ಪಾಟೀಲ್ ಸಾಹೇಬ್ರ. ಅದು ಸಭೆ ಮುಗಿದ ನಂತರ ನಾನು ಕರ್ಕೊಂಡು ಹೋದ್ರು ವಾಕಿಂಗ್, ಅಲ್ಲೇ ಜನರ ಮಧ್ಯೆ ಬುದ್ಧಿ ಹೇಳ್ದಂಗೆ ಆಗ್ಬಾರ್ದು ಅಂತ ಕರ್ಕೊಂಡು ಹೋಗಿ ಅವ್ರು ಏನ್ ಹೇಳಿದ್ರಂದ್ರ, ಶಾಪೂರ್ ಅವ್ರ ಶಿಕ್ಷಣ ನೀತಿ ಏನ್ ಮಾಡಾಕತ್ತೀರಿ ಅಂತ. ನಾ ಗೊತ್ತಾಯ್ತು ನನಗೆ, ಎಲ್ಲೋ ತಪ್ಪೇದು ನಂದು ಅಂತ. ಹೆಂಗ್ ಹೇಳ್ಬೇಕು? ಆಗ ನಾ ಹೇಳಿದೆ, ಬುದ್ಧಿ ಅವ್ರು ಹೇಳಿದ್ರೆ ನೇರವಾಗಿ ವಿಚಾರಕ್ಕೆ ಬಂದ್ಬಿಟ್ರು. ಒಂದ್ ರಾಷ್ಟ್ರ ಜ್ಞಾನದಲ್ಲಿ ಕೊರತೆ ಆದ್ರೆ ಹೆಂಗಾದ್ರೂ ಸರ್ವೈವ್ ಆಗ್ಬೋದು, ಆರ್ಥಿಕತೆಯಲ್ಲೂ ಕೊರತೆ ಆದ್ರೆ ಹೆಂಗಾದ್ರೂ ಸರ್ವೈವ್ ಆಗ್ಬೋದು, ಆದ್ರ ನೈತಿಕತೆಯಲ್ಲಿ ಕುಸಿದು ಹೋದ್ರೆ ಯಾರೂ ಎತ್ತಲಿಕ್ಕೆ ಸಾಧ್ಯ ಇಲ್ಲ, ರಾಷ್ಟ್ರವನ್ನ ಯಾರೂ ಉದ್ಧಾರ ಮಾಡ್ಲಕ್ ಸಾಧ್ಯ ಇಲ್ಲ. ನನಗೆ ಹೇಳ್ರಿ, ನೈತಿಕವಾಗಿ ಈ ರಾಷ್ಟ್ರವನ್ನ ಎತ್ತೋ ಸಲುವಾಗಿ ಶಿಕ್ಷಣದೊಳಗೆ ಏನ್ ಮಾಡಾಕತ್ತೀರಿ ಅಂತ ಡೈರೆಕ್ಟ್ ಹಿಟ್ ಮಾಡಿದ್ರು ಅವ್ರು. ಆಗ್ಲೇ ನನಗೊಂದು ಅನ್ಸಿದ್ದು, ನಾನು ಸೂಕ್ಷ್ಮವಾಗಿ ಚರ್ಚೆ ಮಾಡುವ, ವಾದ ವಿವಾದ ಮಾಡುವಂತ ಪ್ರವೃತ್ತಿ ಇಲ್ಲ. ಅದನ್ನು ತಗೊಂಡು ರಾಷ್ಟ್ರೀಯ ಶಿಕ್ಷಣ ನೀತಿ ನಿರೂಪಣಾ ಸಮಿತಿ ಎದುರುಗಡೆ ಅದನ್ನ ಮಂಡನೆ ಮಾಡಿಸಿದೆವು, ಅಲ್ಲಿ ಕೊಟ್ಟು ಕಳಿಸಿದೆವು. ಹಿಂಗೊಂದು ಬಹಳ ದೊಡ್ಡ ಸಂತರು ನಮ್ಮ ಎದುರುಗಡೆ ಒಂದು ಪ್ರಶ್ನೆ ಇಟ್ಟರೆ, ನೀವು ಶಿಕ್ಷಣದ ಶಿಕ್ಷಣದಲ್ಲಿ ಬದಲಾವಣೆ ಆಗ್ಬೇಕು ಅಂತ ಹೇಳಿದ್ರ ಬರೀ ಜಾಗತಿಕ ಸ್ಪರ್ಧೆ, ನಮ್ಮತನ, ಭಾರತೀಯತೆ ಇಷ್ಟು ಸಾಕಾಗಲ್ಲ. ಗುರುಗಳ ಮನಸ್ಸಿನೊಳಗೆ ಏನದಂದ್ರ ಮುಂದಿನ ಜನಾಂಗದೊಳಗ ಆ ಮೌಲ್ಯಗಳನ್ನ ಬಿತ್ತಿ ಬೆಳೆಯೋ ದೃಷ್ಟಿಯಿಂದ ಏನ್ ಮಾಡ್ಬೇಕು ಅಂತ ಹೇಳಿ. ಅದ್ರ ಪರಿಣಾಮವಾಗಿ ನಾವು ವಿಧಾನಸೌಧದಲ್ಲಿ ನಮ್ಮ ಶಿಕ್ಷಣ ಸಚಿವರು, ನಾ ಸೋತ್ ನಂತರ ಒಂದು ಒಂದು ಮೂರು ತಿಂಗಳು ಸಮಯ ಕೊಟ್ಟಿದ್ದೇನೆ, ಸುತ್ತೂರು ಶ್ರೀಗಳ ಮುಂದೆ ಬಂದು ಎಲ್ಲರನ್ನೂ ಕರೆದುಕೊಂಡು ವಿಧಾನಸೌಧದಲ್ಲಿ ಮೌಲ್ಯವರ್ಧನ ಶಿಕ್ಷಣ ಅಂತ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಚರ್ಚೆ ಆಯ್ತು. ಅದು ಮೌಲ್ಯವರ್ಧನ ಶಿಕ್ಷಣ ಅಂತ ಹೇಳಿ. ಈ ಮೌಲ್ಯವರ್ಧನ ಶಿಕ್ಷಣ ದೃಷ್ಟಿಯಿಂದ ಏನ್ ಮಾಡ್ಬೇಕು ಅಂತ ಚರ್ಚೆ ಆರಂಭ ಆದಾಗ ಸಿದ್ದೇಶ್ವರ ಶ್ರೀಗಳು ಬಹಳ ಸರಳ ಹೇಳಿದ್ರು, ವಚನಗಳನ್ನ ನೀವು ಮಗುವಿಗೆ ತಲುಪಿಸಿದ್ರೆ ಸಾಕು, ಆ ಏನಾಗ್ಬೇಕು ಆ ಮೌಲ್ಯವರ್ಧನ ಆಗ್ತದ ಅನ್ನುವಂಥ ಮಾತನ್ನ ನಮ್ಮ ಎದುರುಗಡೆ ಹೇಳಿದ್ರು. ಇದು ನನ್ನ ಮನಸ್ಸು ಬಹಳ ಸ್ಪಷ್ಟವಾಗಿ ಅಚ್ಚೊತ್ತಿ ಕೂತಿತ್ತು ಎಂ ಬಿ ಪಾಟೀಲ್ ಸಾಹೇಬ್ರು. ನಾ ಇವ್ರ ಮನೆಗೆ ಹೋಗಿ ಮಾತಾಡಿದಾಗ ನನಗನ್ನಿಸ್ತು, ಎಲ್ಲಿ ಹೋದವ್ರಿ ಕನ್ನಡ ಸಾಲಿ? ನೋಡ್ರಿ, ನೀವು ಕನ್ನಡ ಸಾಲಿ ಇದ್ರೂ ಕೂಡ ನಾವು ಮಗುವಿನ ಸಾಮರ್ಥ್ಯ ಬೆಳೆಸಬೇಕು, ಆ ಮಗುವಿನಲ್ಲಿ ವಿವಿಧ ಸಾಮರ್ಥ್ಯಗಳನ್ನು ಬೆಳೆಸಬೇಕು ಅಂತ ಶಿಕ್ಷಣದ ಉದ್ದೇಶ ಏನು? ಆ ಮಗುವಿನಲ್ಲಿ ಆ ಸಾಮರ್ಥ್ಯದ ನಿರ್ಮಾಣ, ಆ ನಿರ್ಮಾಣ ಮಾಡಬೇಕು ಅಂತ ಚರ್ಚೆ ಮಾಡುವ ಸಂದರ್ಭದಲ್ಲಿ ನಿಜವಾಗ್ಲೂ ಇವತ್ತು ನಮಗೆ ಒಳ್ಳೇದನ್ನ ಮಕ್ಕಳಿಗೆ ಕೊಡುವಂತ ವಾತಾವರಣ ಇದೆಯಾ? ನೋಡ್ರಿ, ಬಸವಣ್ಣನ ವಚನಗಳು ಯಾಕೆ ಜನರಿಗೆ ತಲುಪಿಲ್ಲ ಅಂದ್ರೆ ಬಸವಣ್ಣನ ಲಿಂಗಾಯತ್ ಮಾಡಿ ಇಟ್ಟುಬಿಟ್ಟಿವಿ ನಾವು. ನನಗೊಂದು ಅಂಜಿಕೆದ, ಯಲಗಾರ ಸಾಹೇಬರು ಹೇಳಿದ್ರೆ, ಯಲಗಾರ ಸಾಹೇಬರ ನೀವು ರಿಟೈರ್ ಆಗಿ ಇನ್ನೂ ಬಹಳಷ್ಟು ಕೆಲಸ ಮಾಡೋದು, ಬಹಳ ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದೀರಿ, ಒಬ್ಬ ಪೊಲೀಸ್ ಅಧಿಕಾರಿ, ಕ್ರಿಯಾಶೀಲ ಅಧಿಕಾರಿ, ಮುಂದೆ ಏನ್ ಮಾಡ್ಬೇಕು ರಿಟೈರ್ ಆದ ನಂತರ? ಬಹಳ ಒಳ್ಳೆ ಡೊಮೇನ್ ಹುಡ್ಕೊಂಡಿದ್ರಿ ನೀವು, ಅಧ್ಯಯನ, ಈ ಪುಸ್ತಕ ಬರೆಯೋದು, ಬಸವಣ್ಣ ಅದ ಏನ್ ಅಕ್ಕಮಾದೇವಿ, ಅಕ್ಕಮಾದೇವಿ ಆದ ನಂತರ ಅಂತ ಅವ್ರ ಕನಸನ್ನ ಹೇಳಿದ್ರು. ಮತ್ ಬರೆದು ಬಿಟ್ರಿ ಪುಸ್ತಕ ಎಲ್ಲಿ ಉಳಿತಾವು? ಆ ಹಿನ್ನೆಲೆ ಒಳಗ ಈ ಚರ್ಚೆ ಶುರು ಆದಾಗ ಏನ್ ಸಿದ್ದೇಶ್ವರ ಶ್ರೀ ಹೇಳಿದ್ರು, ನೀವು ಬರೆದಿದ್ದು ಯೋಗ್ಯ ಯಾವಾಗ ಆಗ್ತದಂದ್ರೆ ಅದು ಮಕ್ಕಳಿಗೆ ತಲುಪಬೇಕು. ನಿಜವಾದಂತ ರಾಷ್ಟ್ರ ನಿರ್ಮಾಣ ಬೇಕಾದ್ರೆ ಎಲ್ಲಿ ನಡೀತಿದೆ ಅಂತ ಹೇಳಿದ್ರೆ ನಾಲ್ಕು ಗೋಡೆಗಳ ಮಧ್ಯದಲ್ಲ ಅಂತ ಜವಾಹರ್ಲಾಲ್ ನೆಹರು ಹೇಳಿದ್ದನ್ನು ನಾವು ಭಾಷಣ ಮಾಡ್ತೀವಿ, ಅದ್ರ ಅಳವಡಿಸ್ಕೊಂಡಿದೀವಿ ಎಷ್ಟು. ಆ ಹಿನ್ನೆಲೆಯಲ್ಲಿ ಇವ್ರು ನೋಡಿದಾಗ ಅನಿಸ್ತು ಕನ್ನಡ ಸಾಲಿ ಉಳಿದಿಲ್ಲ, ಕನ್ನಡ ಸಾಲಿ ಒಳಗೂ ನಾವೇನ್ ಸಾಮರ್ಥ್ಯ ನಿರ್ಮಾಣದ ವಚನಗಳನ್ನ ಬಳಸ್ಕೊಳಕ್ಕಿಲ್ಲ. ವಚನ ಅಷ್ಟೇ ಅಲ್ಲ, ಯಾವ ಮಹಾಪುರುಷರು ಹೇಳಿರೋ ಒಳ್ಳೇದನ್ನ ನಾವು ಶಾಲೆಗಳಲ್ಲಿ ಕಲಿಸುವಂತ ಸ್ಥಿತಿ ಅದಂತ ನನಗೇನ್ ಅನ್ಸಲ್ಲ. ಆ ರೀತಿಯ ವಾತಾವರಣ ನಿರ್ಮಾಣ ಆಗ್ಯದ. ಅಭಿನಂದಿಸ್ತೀನಿ ರಾಗಮ್ ಅವ್ರಿಗೆ, ಅಷ್ಟಾದ್ರೂ ಪ್ರಯತ್ನ ಮಾಡಿ ಒಂದು ಶಿಶುನಾಳ ಶರೀಫರನ್ನ ನೀವು ಬೆಂಗಳೂರು ಯೂನಿವರ್ಸಿಟಿ ಸೇರ್ಸಕ್ ಸಾಧ್ಯ ಆಗ್ಯದ. ಆ ಮಾನಸಿಕತೆಗಳೇ ಉಳಿದಿಲ್ಲ. ಅಂತ ಸಂದರ್ಭದಾಗ ನಾ ಹೇಳಿದೆ, ನೋಡ್ರಿ, ನಾವು ರಾಷ್ಟ್ರೀಯ ಶಿಕ್ಷಣ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ವರ್ಕ್ ಒಳಗ ಮಗುವಿನಲ್ಲಿ ತೊಂಬತ್ತೆರಡು ಸಾಮರ್ಥ್ಯಗಳ ನಿರ್ಮಾಣ ಆಗ್ಬೇಕು, ಈ ತರದೆಲ್ಲ ಹೇಳ್ತಿದ್ರು. ಒಬ್ರು ಬಹಳ ಚಂದ ಹೇಳಿದ್ರು, ಕಲಬೇಡ ಕಳಬೇಡ, ಇದೇ ತಾನೇ ವಚನ. ಅದನ್ನ ಶಾಲಾ ಮಕ್ಕಳಿಗೆ ಹೇಳ್ಕೊಟ್ರೆ ಆ ಸಾಮರ್ಥ್ಯ ಯಾವ್ದು ನಿರ್ಮಾಣ ಆಗ್ತದೆ, ಎಷ್ಟೆಷ್ಟು ಸಾಮರ್ಥ್ಯ ನಿರ್ಮಾಣ ಆಗ್ತದೆ ಹೇಳ್ರಿ. ಎಷ್ಟು ದೊಡ್ಡ ಸಂದೇಶದ ಸರಳ ವಚನ ಬಹಳ ಅರ್ಥಗರ್ಭಿತವಾಗಿ ಆ ಮಗುವಿನಲ್ಲಿ ಸಾಮರ್ಥ್ಯ ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಒಂದು ಸಾಕ್ಷಿ. ಅವಾಗ ನಾ ಹೇಳಿದೆ, ಸರ್ ಕನ್ನಡ ಶಾಲೆ ಬಂದಲ್ಲಕತ್ತವ, ಈಗ ನೀವು ಇಂಗ್ಲಿಷಿಗೆ ತರ್ಜುಮೆ ಮಾಡಿದಿರಿ, ನನಗನ್ಸದ ಇಡೀ ರಾಜ್ಯದೊಳಗೆ ಇವತ್ತು ಕನ್ನಡ ಶಾಲೆಗಳು ಬಂದು replaced by C B S C and I C S C. ಇಂಥ ಸಂದರ್ಭದೊಳಗ ನಿಮ್ಮ ಈ ಭಾಷಾಂತರ ಅಥವಾ ಭಾವಾಂತರ ಅಂತ ಏನ್ ಹೇಳಿದ್ರು ಅದು ಪ್ರಯೋಜನಕ್ಕೆ ಬರ್ತದೆ. ಇದು ನಿಜವಾಗ್ಲೂ ಎಲ್ಲಿ ತಲುಪಬೇಕಂದ್ರೆ ಮುಂದಿನ ಜನಾಂಗಕ್ಕೆ ತಲುಪಿಸುವಂತ ಕೆಲಸ ಮಾಡಬೇಕು. ನೀವು ಡಿ ಎಸ್ ಪಿ ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ, ಸಾಂದರ್ಭಿಕ ಮಾಡಿರಿ. ಎಂ ಬಿ ಪಾಟೀಲ್ ಸಾಹೇಬರ ಮುಖಾಂತರ ಅವ್ರ ನೇತೃತ್ವದೊಳಗೆ ಇದನ್ನ ಬೆಂಗಳೂರಿನೊಳಗೆ ಬಹಳ ಚಂದಾಗಿ ನಾವು ಬಿಡುಗಡೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದೀವಿ ಅಂದ್ರು. ನನಗನ್ನಿಸ್ತದೆ ಇದು ನಿಜವಾಗ್ಲೂ ಎಲ್ಲಿ ತಲುಪಬೇಕಂದ್ರೆ ಡೆಲ್ಲಿಗೆ ತಲುಪಬೇಕು, ಜೆ ಎನ್ ಯುದೊಳಗೆ ಬಿಡುಗಡೆ ಆದ್ರೆ ಇದಕ್ಕೊಂದು ಗಮನ ಸೆಳೀತದ ಅನ್ನುವಂತ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದೆ. ಸರ್ ಆದ್ರೆ ಜೆ ಎನ್ ಯು ನಾವು ಕೊಟ್ಟು ಕಳಿಸ್ದೇವಿ. ಜೆ ಎನ್ ಯು ಕಾರ್ಯಕ್ರಮ ಮಾಡೋದಂದ್ರೆ ಸುಲಭ ಇಲ್ಲ, ಇದನ್ನು ಕೊಟ್ಟು ಕಳಿಸ್ದೇವಿ. ಅವ್ರು ಪೂರ್ತಿ ಓದಿಬಿಟ್ಟು ಆಗ್ಬಹುದು ಅಂತ ಕನ್ಸೆಂಟ್ ಕೊಟ್ರು, ಮೆರಿಟ್ ಬೇಸಿಸ್ ಮೇಲೆ ಆಗ್ಬಹುದು ಅಂತ ಕನ್ಸೆಂಟ್ ಕೊಟ್ರು. ಅದಾದ ನಂತರ ಲೋಕಸಭೆಯೊಳಗ ಬಸವೇಶ್ ಬಸವ ಜಯಂತಿಯನ್ನು ಇಲ್ಲೇ ಬಿಡುಗಡೆ ಮಾಡೋಣ ಅನ್ನುವಂಥ ಚರ್ಚೆಯೂ ಬಂದೋಯ್ತು. ಅದು ಮಾಡೋಕ್ಕಿಂತ ಮೊದಲ ಏನು ಬರ್ದಾರ ಅಂತ ಓದಬೇಕು ಅಂತ ಅದನ್ನು ಬಯಸಿದ್ರು. ನೋಡ್ರಿ, ಬರವಣಿಗೆ ಸುಲಭ ಅಲ್ಲ, ಬಹಳ ನಿರೂಪಣೆಯೂ ಅಷ್ಟು ಸುಲಭ ಅಲ್ಲ. ನೋಡ್ರಿ, ಜನಕ್ಕ ಖುಷಿಯಾಗುವಂಗ ಸತ್ಯವನ್ನ ಹೇಳೋದೇ ಒಬ್ಬ ನಿರೂಪಕನ ಕೆಲಸ. ಬಹಳ ಚೆನ್ನಾಗಿ ಬರವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ನೋಡೋಂಗ್ ಹೇಳೋದು ಹೇಳಿರ್ಬೇಕು, ಆದ್ರ ಬಹಳ ನೋವಾಗಿರಬಾರದು. ಬಹಳಷ್ಟು ಜನ ಎಲ್ಲಿ ಎಡವುತ್ತೇವೆ ಅಂತ ಹೇಳಿದ್ರ ಹೇಳೋದನ್ನ ಹೆಂಗ್ ಹೇಳಬೇಕು ಅಂತ ಗೊತ್ತಾಗ್ಲಾರ್ದಕ್ಕೆ ಎಡವುತ್ತೀವಿ. ಅಂತ ಸಂದರ್ಭದೊಳಗ ನಮ್ಮ ಯಲಗಾರ್ ಬಸಣ್ಣವರು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದೇನಂದ್ರ ವಚನವನ್ನ ವಚನವಾಗಿ ಪ್ರಸ್ತುತಪಡಿಸುವ ಕೆಲಸ ಮಾಡ್ಯಾರ ಅಂತ ನನ್ನ ಅನಿಸಿಕೆ ಆಯ್ತು. ಇವತ್ತು ಬಹಳ ಸಂದರ್ಭಗಳಲ್ಲಿ ವಚನ ಹೇಳಬೇಕಾದ್ರೆ ನನ್ನ ಇಂಟರ್ಪ್ರಿಟೇಷನ್ ಹೇಳುವಂತ ಕೆಲಸ ಮಾಡ್ತೀವಿ. ವಿವಾದ ಆಗೋದು ಎಲ್ಲಿ? ನಮ್ಮ ಇಂಟರ್ಪ್ರಿಟೇಷನ್ ನಮ್ಮ ಇಂಟರ್ಪ್ರಿಟೇಷನ್ ಯಾವಾಗ ಹೇಳಕ್ ಹೋಗ್ತೇವೆ ಬಹಳ ದೊಡ್ಡ ವಿವಾದಗಳು ಸೃಷ್ಟಿ ಆಗ್ತಾವ. ಯಾವಾಗ ವಿವಾದ ಆಗ್ತದೋ ಅದನ್ನ ಮುಟ್ಟಾಕ ನೋಡ್ತಾರ. ಎಷ್ಟೇ ಪರಿಶುದ್ಧವಾಗಿರುವಂತ ಅಂಶಗಳಿದ್ರು ಕೂಡ ಆ ವಿವಾದದ ಕಾರಣಕ್ಕಾಗಿ ಅದ ಆ ವಿದ್ವತ್ ಅಲ್ಲೇ ಉಳಿದು ಹೋಗ್ತನ್ನುವಂತ ಸಂಗತಿ ಇತ್ತು. ಬಹಳ ಸಂತೋಷ ಆಗಿದೆ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ವಚನದ ಭಾಷೆ ಬಹಳ ಇಂಪಾರ್ಟೆಂಟ್ ಅದು. ಇವತ್ತು ಪೊಲೀಸ್ ಭಾಷೆ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ಇವತ್ತು ಉಳಿದಿಲ್ಲ ಪೊಲೀಸ್ ಭಾಷೆ ಬಹಳ ಪರಿಶುದ್ಧವಾಗಿದೆ. ಯಾಕಂದ್ರೆ ಅಲ್ಲೂ ಹಿಂಗ್ ವಚನ ಹೇಳೋರು ಬಂದಾರ ಅಂತೇಳಿ ನನಗೆ ಬಹಳ ಖುಷಿಯಾಗಿದೆ. ನೀವು ಒಂದು ಒಳ್ಳೆ ಕಾರ್ಯವನ್ನು ಮಾಡಿದಿರಿ. ಈ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗಿ ನಿವೃತ್ತಿಯ ನಂತರ ಒಂದು ಬಹಳ ಬಹಳ ಒಳ್ಳೆಯ ಡೊಮೇನ್ ಹುಡುಕಿದಿರಿ. ಇದನ್ನ ಶಿಕ್ಷಣ ಕ್ಷೇತ್ರಕ್ಕೆ ತಲುಪಿಸುವಂತ ಈ ಒಂದು ಗುರುತರ ಕಾರ್ಯವನ್ನು ಮಾಡಬೇಕಾದಂತ ಅಗತ್ಯ ಇದೆ. ಎಂ ಬಿ ಪಾಟೀಲ್ ಸಾಹೇಬರ ವೇದಿಕೆ ಮೇಲೆ ಇದೀರಿ, ನನಗೆ ನಿಮ್ಮಿಂದ ಅಪೇಕ್ಷೆ ಇದೆ ಶಿಕ್ಷಣ ಕ್ಷೇತ್ರದೊಳಗೂ ಕೂಡ ಇದನ್ನ ಹೆಂಗ್ ತಗೊಂಡು ಹೋಗ್ಬೇಕು ಅಂತೇಳಿ. ಅವತ್ತು ಬಸವಣ್ಣನ ಫೋಟೋ ಕಟ್ಟೊಳಗೆ ಹಾಕಿ ಪೂಜೆ ಮಾಡಿದೀವಿ. ನಾವು ವಚನಗಳನ್ನ ಜಗಲಿ ಮೇಲಿಟ್ಟು ಪೂಜೆ ಮಾಡುವಂತಹ ಕೆಲ ಕಾರ್ಯಕ್ಕೆ ನಾವು ಮುಂದಾಗಿದೆ. ಇವತ್ತು ಫೋಗ ಹುಳಕಟ್ಟಿ ಅಂತವ್ರು ಮಾಡಿರೋದನ್ನ ನೀವು ಇನ್ನೊಂದು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಿ ಭಾಷಾಂತರ ಮಾಡುವಂತ ಬೇಲ್ಡಿ ಮೂಲಕ ಏನ್ ಕೆಲಸ ಮಾಡ್ತಿದ್ರೆ, ಬಹಳ ಒಳ್ಳೆ ಕೆಲಸ ಮಾಡ್ತಿದ್ರೆ. ಇಡೀ ಶಿಕ್ಷಣ ಕ್ಷೇತ್ರಕ್ಕೆ ಇದನ್ನ ತಲುಪಿಸೋ ದೃಷ್ಟಿಯಿಂದ, ಮುಂದಿನ ಜನಾಂಗದ ನಿರ್ಮಾಣದಲ್ಲಿ ತಲುಪಿಸೋ ದೃಷ್ಟಿಯಿಂದ ಒಂದು ವಿಶೇಷವಾದಂತಹ ಕಾರ್ಯತಂತ್ರದ ಅಗತ್ಯ ಇದೆ. ಆ ನಿಟ್ಟಿನೊಳಗೂ ಕೂಡ ನೀವು ಕೆಲಸ ಮಾಡಬೇಕು ಅನ್ನುವಂಥದ್ದು. ರಾಜಕಾರಣಿ ಎಂ ಬಿ ಪಾಟೀಲ್ರನ್ನು ನಾವು ನಿಜವಾಗ್ಲೂ ಕೂಡ ಸಾಕಷ್ಟು ಟೀಕೆ ಮಾಡ್ತೇವೆ. ಆದ್ರೆ ಈ ರೀತಿಯ ವಿವಿಧ ಮುಖಗಳಲ್ಲಿ ಅವ್ರೇನ್ ಕೆಲಸ ಮಾಡ್ತಿದ್ದಾರೆ, ಅದು ಎಂ ಬಿ ಪಾಟೀಲ್ರ ಇವತ್ತು ಒಬ್ಬ ಸದೃಢ ನಾಯಕನಾಗಿ, ಒಂದು ಜನ ಒಪ್ಪುವ ನಾಯಕನಾಗಿ ಬಳಸ್ಲಿಕ್ಕೆ ಸಾಧ್ಯ ಆಗಿದೆ. ಈ ಕೆಲಸ ಮುಂದುವರಿಸಿ ಸರ್. ಈ ರೀತಿಯ ಕೆಲಸಕ್ಕೆ ಸದಾಕಾಲ ನಾವೆಲ್ಲರೂ ನಿಮ್ ಜೊತೆಗಿರ್ತೇವೆ. ಬಸವರಾಜ್ ಯಲಗಾರ್ ಅವರ ಈ ಕಾರ್ಯಕ್ರಮಕ್ಕೆ ವೇದಿಕೆ ನೋಡ್ಬಿಟ್ರೆ, ಮಾಂತೇಶ್ ಬಿರಾದರ್ ನನ್ನ ಮಿತ್ರ ಮಾಂತೇಶ್ ಬಿರಾದರ್ ಬಹಳ ಯೋಚನೆ ಮಾಡಿ ಚೆನ್ನಾಗಿ ಈ ವೇದಿಕೆಯನ್ನು ರೂಪಿಸಿದಿರಿ. ಈ.